ಕಬ್ಬಿನ lorryಗಳ ಮೇಲೆ, ವಾಹನಗಳ ಮೇಲೆ ಆನೆ ಅಟ್ಯಾಕ್ ಮಾಡುವಂಥದ್ದು ಬಹಳ ಸಾಮಾನ್ಯವಾಗಿ ನಮಗೆ ಕಂಡು ಬರುವಂತ ದೃಶ್ಯ. ಅಂಥದ್ದೇ ಒಂದು ದೃಶ್ಯ ಇವತ್ತು ನಮಗೆ ಸಿಕ್ಕಿದೆ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಮೊದಲನೇ lorry ಪಾಸ್ ಆಗುತ್ತೆ, ಕೂದಲೆಳೆ ಅಂತರದಲ್ಲಿ ಒಂದು ಕಾರ್ ಕೂಡ ಪಾಸ್ ಆಗುತ್ತೆ. ಅದಾದ್ಮೇಲೆ ಎರಡನೇ lorry ಹಿಂದೆ ಇರುತ್ತೆ. ಆ lorryಯ ಮೇಲೆ ಆನೆ ಬಂದು ಯಾವ ರೀತಿ ಒಂದು ಸೊಂಡಿಲನ್ನ ಮೇಲ್ ಮಾಡಿ ಆ ಕಬ್ಬನ್ನ ಎಳೆಯುವಂತ ಪ್ರಯತ್ನ ಮಾಡುತ್ತೆ. ಅದರ ಜೊತೆಗೆ ಅದರ ಕಾಲನ್ನ ಎತ್ತಿ ಗ್ಲಾಸಿನ ಮೇಲೆ ಇಡುತ್ತೆ. ನೀವು ನೋಡ್ತಾ ಇರ್ಬೋದು, ಗ್ಲಾಸ್ ಯಾವ ರೀತಿ ಒಡೆದೋಗಿದೆ ಅಂತ ಹೇಳ್ಬಿಟ್ಟು ತಕ್ಷಣ ಡ್ರೈವರ್ ಅಲ್ಲಿ ಮೊಬೈಲ್ ಅನ್ನ ತಗೊಂಡ್ಬಿಡ್ತಾರೆ. ಹೊರಗಡೆಯಿಂದ ಕೂಡ ವಿಡಿಯೋ ಮಾಡಿ ತೋರಿಸಿದ್ದಾರೆ ಅವರು, ಆನೆ ಯಾವ ರೀತಿ ಮೇಲೆ ಹತ್ತಿ ನಿಂತಿದೆ ಅಂತ ನೀವು ನೋಡ್ಬೋದು. ಒಂದು ಕಾಲನ್ನ ಮೇಲೆ ಹತ್ತಿ ಆ ಕಬ್ಬನ್ನ ಎಳೆಯುವಂತ ಪ್ರಯತ್ನ ಮಾಡ್ತಾ ಇದೆ. ಆ, ನೋಡ್ತಾ ನೋಡ್ತಾ ಇದ್ದಾಗೆ ಒಂದು ಹೊರೆ ಕಬ್ಬನ್ನ ಎಳೆದಾಕುತ್ತೆ. ನೋಡಿ ನೋಡಿ, ಒಂದು ಹೊರೆ ಕಬ್ಬನ್ನ ಎಳೆದು ಸೈಡಿಗೆ ಹಾಕೊಳ್ಳುತ್ತೆ ಅದು. ಅನಂತರ lorryಯನ್ನ ಅಲ್ಲಿಂದ ಮುಂದೆ ಹೋಗ್ಲಿಕ್ಕೆ ಆ, ಬಿಡುತ್ತೆ. ಆದ್ರೂ ಚಾಲಕರು ಆ, ಸ್ವಲ್ಪ ಧೈರ್ಯ ತೋರಿಸಿದ್ದಾರೆ. ಆ ಗಾಡಿನಲ್ಲೇ ಇದ್ದು ನಿಧಾನವಾಗಿ ಗಾಡಿಯನ್ನ ಮೂವ್ ಮಾಡುವಂತ ಪ್ರಯತ್ನವನ್ನ ಮಾಡಿದ್ದಾರೆ.